ನಮಸ್ಕಾರ. ಮುನಗನಹಳ್ಳಿ ಗ್ರಾಮ ಪಂಚಾಯತಿ ಕಾಚಹಳ್ಳಿ ಗ್ರಾಮದ ಗ್ರಾಮ ಪಂಚಾಯತ್ ಸದಸ್ಯರ ರಾಘವೇಂದ್ರ ಅವರು. ಈಗ ಮಾಧ್ಯಮದ ಮುಖಾಂತರ ಏನು ಹೇಳ್ತಾ ಇದ್ದೀನಿ ಅಂದ್ರೆ, ಸುಮಾರು 25 ವರ್ಷದ ಹಿಂದ್ಗಡೆ ಆಗಿರುವಂಥ ಬಿಲ್ಡಿಂಗ್ ತುಂಬಾ ಶಿಥಿಲವಾಗಿದೆ. ಇಲ್ಲಿ 15ರಿಂದ 20 ಮಕ್ಕಳು ಬರ್ತಾರೆ ಅಂಗನವಾಡಿಗೆ. ಶಿಥಿಲವಾಗಿದೆ. ಹಿಂದೆ ಅಧಿಕಾರಿಗಳಿಗೂ ಮೇಡಮ್ ಅವರು ಇಲ್ಲಿ ಲಿಖಿತ ಮೂರು ದೂರು ಕೊಟ್ಟು ಇದು ದೂರು ಸಲ್ಲಿಸಿದ್ದಾರೆ. ಇದೇ ಫೆಬ್ರವರಿಯಲ್ಲಿ ಸಚಿವರು ಇಲ್ಲಿಗೆ ಪೂಜೆಗೆ ಬಂದಾಗ ಸಚಿವರಿಗೆ ಗ್ರಾಮಸ್ಥರೆಲ್ಲ ಸೇರಿ ಮನವಿ ಕೊಟ್ಟಿದ್ದಾರೆ. ಇವತ್ತಿಗೂ ಯಾವುದೇ ಅಧಿಕಾರಿಗಳಾಗಲಿ ಯಾವುದೇ ಇದಿಲ್ಲ. ಗ್ರಾಮ ಪಂಚಾಯತಿಯಲ್ಲಿ ಅನುದಾನಗಳು ಬರ್ತಾ ಇಲ್ಲ. ಗ್ರಾಮ ಪಂಚಾಯತ್ ಅನುದಾನಗಳು ಬರ್ತಾ ಇರೋದ್ರಿಂದ ನರೇಗಾ ಇದರಲ್ಲಿ ಪ್ಲಾನ್ ಮಾಡಿಸಿದ್ವಿ ಕಳೆದ ವರ್ಷ. 8 ಲಕ್ಷದಲ್ಲಿ ಇಂಜಿನಿಯರ್ ಕರೆಸಿ ಪ್ಲಾನ್ ಮಾಡಿದಾಗ 8 ಲಕ್ಷದಲ್ಲಿ ಬಿಲ್ಡಿಂಗ್ ಆಗೋದಿಲ್ಲ. CDPO ಇಲಾಖೆಗೆ ಮಾಹಿತಿ ಕೇಳಿದಾಗ, ಸರ್ ಅನುದಾನಗಳ ಕೊರತೆ ಇದೆ, ಅನುದಾನಗಳು ಯಾವುದೂ ಇಲ್ಲ, ಹೊಸ ಕಟ್ಟಡ ಇಲ್ಲ, ಬಾಡಿಗೆ ಕಟ್ಟಡ ನೋಡ್ಕೊಳ್ಳಿ ಅಂತಾರೆ. ಗ್ರಾಮದಲ್ಲಿ ಚಿಕ್ಕೂರಾಗಿರೋದ್ರಿಂದ ಬಾಡಿಗೆ ಕಟ್ಟಡ ಸಿಗೋದಿಲ್ಲ. ಇದೇ ಸಾಲಿನಲ್ಲಿ 50,000 ರೂಪಾಯಿ ಹೋಗ್ಲಿ ಏನಾದ್ರು ಮಾಡ್ಸೋಣ ಅಂತ ಹೇಳಿ 15 ಫೈನಾನ್ಸ್ ನನ್ನ ಕಡೆಯಿಂದ ರಿಲೀಸ್ ಮಾಡಿಸಿದ್ರೆ, ಇಂಜಿನಿಯರ್ನ ಜೆ ಅವ್ರು ಕರೆಸಿದ್ರೆ 50,000 ರೂಪಾಯಿದಲ್ಲಿ ಏನು ವರ್ಕ್ ಮಾಡಕ್ ಆಗೋದಿಲ್ಲ ಸರ್, GST ಎಲ್ಲ ಹೋಗಿ ನೀವೇನ್ ಕೆಲಸ ಮಾಡಕ್ ಆಗೋದಿಲ್ಲ ಅಂದ್ರು. ಅದನ್ನು ನಾವು ಸುಮ್ಮನೆ ಇದೀವಿ. ಸರ್ಕಾರದಿಂದ ಸುಮ್ಮನೆ ಮಕ್ಕಳಿಗೆ ತೊಂದರೆ ಆಗುತ್ತೆ. ಈಗ ಮಳೆಗಾಲ ಬೇರೆ ಶುರುವಾಗಿದೆ. ಮಳೆಗಾಲ ಶುರುವಾಗಿರೋದ್ರಿಂದ ತುಂಬಾ ಶಿಥಿಲವಾಗಿದೆ ಕಟ್ಟಡ, ಬೀಳೋ ಪರಿಸ್ಥಿತಿಯಲ್ಲಿದೆ. ಏನಾದ್ರೂ ಸಂಬಂಧಪಟ್ಟ ಅಧಿಕಾರಿಗಳು ಏನಾದ್ರೂ ಎತ್ತೆಚ್ಕೊಂಡು ಹೊಸ ಕಟ್ಟಡವನ್ನು ಇದು ಮಾಡಿಕೊಟ್ರೆ ನಮ್ಗೆ ಅನುಕೂಲ ಆಗುತ್ತೆ. ಇಲ್ಲ ಮುಂದೆ ಆಗುವಂತಹ ಅನಾಹುತಗಳಿಗೆ ಅಧಿಕಾರಿಗಳೇ ಹೊಣೆ ಆಗಿರ್ತಾರೆ ಅಂತ ನಾನು ಹೇಳಲು ಬಯಸುತ್ತೇನೆ.